ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಕೂಡ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಇದೀಗ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಬಳ್ಳಾರಿ ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲ ದಾಳಿ ಆಗಿದೆ, ಏನೆಲ್ಲ ವಿವರಗಳು ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆ ಕಿರಣ್?
ಮಧುಕರ್, ಖಂಡಿತ ವಾಲ್ಮೀಕಿ ಮಹರ್ಷಿ ಹಗರಣಕ್ಕೆ ಸಂಬಂಧಿಸಿದಂತೆ ಬಹುಕೋಟಿ ಹಗರಣ ಇದು. ಸುಮಾರು 89 ಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಈಗ ಇಡಿ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿ ತನಿಖಾ ಭಾಗವಾಗಿ ಇವತ್ತು ಕೂಡ ರೈಡ್ ಅನ್ನು ಮುಂದುವರಿಸಿರ್ತಕ್ಕಂಥದ್ದು. ಬೆಂಗಳೂರು, ಬಳ್ಳಾರಿ, ವಿಜಯನಗರ ಸೇರಿದಂತೆ ಹಲವೆಡೆ ಕೂಡ ರೈಡ್ ಮಾಡಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಮಾಜಿ ಸಚಿವ ನಾಗೇಂದ್ರ ಅವರ ಆರೋಪ ಕೇಳಿ ಬಂದಿತ್ತು, ಅವರನ್ನು ಅರೆಸ್ಟ್ ಮಾಡಿದ್ರು. ಈ ನಡುವೆ ಹಣವನ್ನ ಹಂಚಿಕೆ ಅಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹಣವನ್ನು ಹಂಚಿಕೆ ಮಾಡಿದ್ರು. ಹೀಗಾಗಿ ಆ ಹಣ ಹಂಚಿಕೆ ಮಾಡಿದ್ರಲ್ಲಿ ಸಂಸದ ತುಕಾರಾಮ್ ಆಗಿರ್ಬೋದು, ಕಂಪ್ಲಿ ಗಣೇಶ್ ಆಗಿರ್ಬೋದು, ಭರತ್ ರೆಡ್ಡಿ, ಆ ಭಾಗದ ಶಾಸಕರು, ಸಂಸದರ ಇನ್ವಾಲ್ವ್ಮೆಂಟ್ ಇತ್ತು. ಹೀಗಾಗಿ ಅವರ ಮನೆಗಳು ಮತ್ತೆ ಅವರ PAಗಳ ಮನೆಗಳ ಮೇಲೆ ರೈಡ್ ಆಗಿರ್ತಕ್ಕಂಥದ್ದು. ಬೆಂಗಳೂರಿನ ಶಾಸಕರ ಭವನದಲ್ಲಿರ್ತಕ್ಕಂಥ 364 ರೂಮ್ ನಂಬರ್ನಲ್ಲಿ ನಾಗೇಂದ್ರ ಅವರ PA Govardhan ಮತ್ತೆ ಭರತ್ ರೆಡ್ಡಿ ಅವರ PA ಕಚೇರಿ ಅಂದ್ರೆ ಶಾಸಕರ ಭವನದ ರೂಮ್ ಮೇಲೂ ಕೂಡ ರೈಡ್ ಆಗಿರ್ತಕ್ಕಂಥದ್ದು. ಸೊ ಬೆಂಗಳೂರಿನ ತುಕಾರಾಮ್ ಏನಿದೆ, ಸಂಸದ ತುಕಾರಾಮ್ ಮನೆ ಮೇಲೂ ಸಹ ರೈಡ್ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ದೊಡ್ಡ ಹಗರಣ ನಡೆದಿತ್ತು, ರಾಜ್ಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿತ್ತು. ಇಡಿಯಿಂದ ಮಾಜಿ ಸಚಿವನ ಮನೆ ಕೂಡ ರೈಡ್ ಮಾಡಿತ್ತು. ಡಾಲೋಸ್ ಕಾಲೋನಿಯಲ್ಲಿರ್ತಕ್ಕಂಥ ನಾಗೇಂದ್ರ ಅವರ ಮನೆಯನ್ನ 2-3 ದಿನಗಳ ಕಾಲ ಇಡಿ ಅಧಿಕಾರಿಗಳು ಸರ್ಚ್ ಮಾಡಿದ್ರು. ಆ ನಂತರ ಬಂಧನ ಆಗಿತ್ತು. ನಂತರ ಬೇಲ್ ಮೇಲೆ ನಾಗೇಂದ್ರ ಈಗ ಹೊರಗಡೆ ಇರ್ತಕ್ಕಂಥದ್ದು. ಈ ಮುಂದುವರೆದ ಭಾಗವಾಗಿ ಹಣ ಹಂಚಿಕೆ ಏನಾಗಿತ್ತು, ಸಾಕಷ್ಟು ಹಣವನ್ನ ಹೈದರಾಬಾದ್ನ ಒಂದು ಖಾಸಗಿ ಬ್ಯಾಂಕ್ಗೆ, ಫಸ್ಟ್ ಫೈನಾನ್ಸ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಅಲ್ಲಿಂದ ಮತ್ತೆ ಚಿನ್ನದ ವ್ಯಾಪಾರಿಗಳಿಗೆ ಹಣ ಬರುತ್ತೆ, ಅದನ್ನ ಹಣವನ್ನು ಡ್ರಾ ಮಾಡ್ಕೊತಾರೆ. ಹೀಗಾಗಿ ಆ ಡ್ರಾ ಮಾಡ್ಕೊಂಡಂಥ ಹಣದಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆ ಕ್ಷೇತ್ರ ಏನು ಬಳ್ಳಾರಿ, ಕಂಪ್ಲಿ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಎಲ್ಲ ಕಡೆ ಸಹ ವಾಲ್ಮೀಕಿ ಹಗರಣದ ಹಣವನ್ನು ಹಂಚಿಕೆ ಮಾಡಲಾಗಿತ್ತು. ಹೀಗಾಗಿ ಕೆಲವು ಮಾಹಿತಿಗಳು ಇಡಿ ಅಧಿಕಾರಿಗೆ ಲಭ್ಯ ಆಗಿತ್ತು. ಈ ಮಾಹಿತಿಯನ್ನು ಆಧರಿಸಿ ಇವತ್ತು ಕೂಡ ಬೆಳಗ್ಗೆನೆ ಸಹ ಇಡಿ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿರ್ತಕ್ಕಂಥದ್ದು. ಮುಖ್ಯವಾಗಿ ನಾಗೇಂದ್ರ PA Govardhan ಆಗಿರ್ಬೋದು, ಕಂಪ್ಲಿ ಗಣೇಶ್ ಆಗಿರ್ಬೋದು, ಸಂಸದ ತುಕಾರಾಮು ಮತ್ತೆ ಭರತ್ ರೆಡ್ಡಿ ಸೇರಿದಂತೆ ಹಲವು ಶಾಸಕ ಸಂಸದರಿಗೆ ಇಡಿ ಶಾಕ್ ಕೊಟ್ಟಿರ್ತಕ್ಕಂಥದ್ದು. ಈ ಹಣ ಎಲ್ಲೋಯ್ತು, ಹೇಗೋಯ್ತು ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿತ್ತು.
ಓಕೆ
ನಂತರ ಇಡಿ ತನಿಖೆಯ ಸಂದರ್ಭದಲ್ಲಿ ಮತ್ತೆ SIT ಕೂಡ ತನಿಖೆ ನಡೆಸ್ತಾ ಇತ್ತು. ಆ ಚಿನ್ನದ ಗಟ್ಟಿಗಳಾಗಿ ಆ ಹಣವನ್ನ ಕನ್ವರ್ಟ್ ಮಾಡಲಾಗಿತ್ತು. ನಂತರ ಈಗ ಇಡಿ ಅಧಿಕಾರಿಗಳು ತನಿಖೆಯನ್ನ ಮುಂದುವರೆದ ಭಾಗವಾಗಿ ಇವತ್ತು ಬೆಂಗಳೂರು, ಬಳ್ಳಾರಿ, ವಿಜಯನಗರ ಸೇರಿದಂತೆ ಹಲವೆಡೆ ರೈಡ್ ಮಾಡಿರ್ತಕ್ಕಂಥದ್ದು. ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಕಿರಣ್, ಮತ್ತಷ್ಟು ಡೀಟೇಲ್ಸ್ ಅನ್ನು ಪಡ್ಕೊಳ್ತೀವಿ.
ಇದು Asianet news network ಪ್ರಸ್ತುತಿ.